ನಮಸ್ಕಾರ ಸರ್.
ನಮಸ್ಕಾರ ರೀ.
ನಮ್ಮ ರೈತರ ಈಗ ನಿಮ್ಮದ ಈಗಾಗಲೇ ನಾನು ಜಪಾನ್ ತಳಿ ಬಗ್ಗೆ ಒಂದು ವಿಡಿಯೋ ಹಾಕಿದ್ರು ನಾವು. ಒಂದು ರೈತರಿಗೆ ರೀ ಏನಾಗೈತೆ ಅಂದ್ರೆ ರೀ, ಇದು ತಳಿ ಬಗ್ಗೆ ಇನ್ನೂ ಅವ್ರಿಗೆ ಸರಿಯಾದ ಮಾಹಿತಿ ಸಿಕ್ಕಿಲ್ರಿ.
ಸಿಕ್ಕಿಲ್ಲ.
ಅಂದ್ರೆ ಒಬ್ರು ಏನಂತಾರ್ರಿ 8005 ರೀ, ಅಥವಾ ಬೇರೆ ಬೇರೆ ತಳಿ ಬಗ್ಗೆ ಅವ್ರ ನಮ್ಗೆ ಕಮೆಂಟ್ ಮಾಡಿದಾರ್ರಿ. ಇದ್ರ ಬಗ್ಗೆ ನೀವು ಏನ ಹೇಳಕ್ ಇಷ್ಟಪಡ್ತೀರಿ? ಸ್ವಲ್ಪ ನಮ್ಗೆ ರೈತರಿಗೆ ಮಾಹಿತಿ ಕೊಡ್ರಿ ಇದ್ರ ಬಗ್ಗೆ ರೀ.
ಎಲ್ಲರಿಗೂ ನಮಸ್ಕಾರ. ನೀವು ಕಮೆಂಟ್ ಹಾಕಿದ್ರಿ, ಅಗದಿ ಒಳ್ಳೆ ಉತ್ತಮ ಪ್ರಶ್ನೆ ಐತ್ರಿ ಅದ. ಈಗ ನೀವು ಕೇಳಿದಿರಿ 8000, 8005, ಆಮೇಲೆ 10001, 265 ಹಿಂಗೆಲ್ಲ ಹೇಳಿದಿರಿ ನೀವು. ಅದು ಕಬ್ಬ ನೋಡಿದ್ರೆ ಇದೇ ತರ ಕಾಣ್ತಿದ್ರಿ. ಆದ್ರ ಅವು ಎಲ್ಲಾ ಕಬ್ಬಿನೂ ತಪ್ಪಲ್ಲ. ಎಲಿ ಏನ್ ಇರ್ತಾರಲ್ಲ, ಎಲಿ ನೋಡ್ರಿ. ಮತ್ತ ಇದು ನಾವು ಕಬ್ಬ ನಿಮಗ ಫೋಟೋ ಬೀರ್ಬೋದು, ಅಥವಾ ನೀವು ಇಲ್ಲಿ ಸಮೀಪ ಯಾರು ಇದ್ರನ್ನ ಇಲ್ಲಿ ನಮ್ಮ ತೋಟಕ್ಕೆ ಬಂದು ನೋಡ್ಕೊಂಡು ಹೋಗ್ಬೋದ್ರಿ. ಆ ಕಬ್ಬದ ತಪ್ಪಲ್ರಿ ಮತ್ತ ಇದ ಕಬ್ಬಿನ ತಪ್ಪಲ ಎಷ್ಟ ಡಿಫರೆನ್ಸ್ ಐತಿ ಗೊತ್ತಾಯ್ತೈತ್ರಿ. ಅದ್ರ ಮ್ಯಾಗ ನಿಮ್ಗ ಅದನ್ನ ನೀವು ಐಡೆಂಟಿಫೈ ಮಾಡ್ಕೊಕ ನಡಿತೈತ್ರಿ. ದಯವಿಟ್ಟು ಯಾರೇ ಸಮೀಪದವ್ರು ಇದ್ರಂದ್ರ ಬಂದ್ ನೀವು ನಮ್ಮ ಹೊಲ್ದಾಗ ಇನ್ನೂ ಕಬ್ಬ ಐತ್ರಿ, ಕಬ್ಬ ನೋಡ್ಕೊಂಡು ಹೋಗ್ರಿ. ಮತ್ತ ಅದು ನಿಮ್ಗೆ ನೋಡ್ರಿ ಅಂದ್ರ ಗೊತ್ತಾಗಿ ಬಿಡ್ತೈತಿ. 265 ಬಿ ನೋಡಿರ್ತೀರಿ, ಮತ್ತ ಬೇರೆ ಬೇರೆ ನೀವು ಏನ್ ಕೇಳಿದ್ರಿ ಅದು ನೋಡಿರ್ತೀರಿ. ಇದು ನೋಡ್ರಿ ಅಂದ್ರೆ ನಿಮ್ಗೆ ಗೊತ್ತಾಗ್ತೈತ್ರಿ. ಬಂದ್ ನೋಡ್ಕೊಂಡು ಹೋದ್ರ ನಿಮ್ಗೆ ಅನುಕೂಲ ಆಗ್ತೈತ್ರಿ. ಆಮೇಲೆ ಅದಲ್ದನ ಮತ್ತ ಅದ ಕಬ್ಬ ತಂದ ನಾನು ಸಸಿ ತಯಾರು ಮಾಡಿ ಈಗ ಮತ್ತೆ 2 ಎಕರೆ ಪ್ಲಾಟ್ನ ಮಾಡಿದನ್ರಿ ಈಗ. ಹಾ ರೀ, ಈಗ ಮಾಡಿದೊಂದ ಇವತ್ತಿಗೆ 17 ದಿವಸ ಆಯ್ತ್ರಿ ಇದ ಸಸಿ ಹಚ್ಕಿಸಂದ್ರಿ. ಈ ತರದ ಏನೈತ್ರಿ ನಿಮ್ಗ ಸ್ಟಾರ್ಟಿಂಗ್ ದಿಂದನ ಎಲ್ಲಾ ನಿಮಗ್ ಮಾಹಿತಿ ಹೇಳ್ತಾನ್ರಿ ನಿಮ್ಗ, ಎಲ್ಲಾ ನೋಡ್ಕೊಡ್ರಿ. ಆಮೇಲೆ ಏನ್ರ ಮತ್ತೆ ಏನ್ರ ನಿಮಗ ಪ್ರಾಬ್ಲಮ್ ಇತ್ತು, ಸಮಸ್ಯೆ ಇತ್ತಂದ್ರ ನನ್ ಫೋನ್ ನಂಬರ್ ಇರ್ತೈತಿ, ಫೋನ್ ಮಾಡಿ ಕೇಳಿ ಮಾತಾಡಿ ನಿಮ್ದ ಸಮಸ್ಯೆ ಏನೈತಂದ್ರ ಬಗೆಹರಿಸ್ಕೋರಿ. ನಾ ನಿಮಗ ಉತ್ತರ ಕೊಡ್ತೇನ್ರಿ.
ಅಣ್ಣ ರೀ, ಮತ್ತೊಂದೇನ್ರಿ, ಈಗ ನೀವು ನಾವು ವಿಡಿಯೋ ಹಾಕಿದ ಮೇಲೆ ಎಷ್ಟೋ ಜನ ಇದನ್ನ ಈಗ ಆಲ್ರೆಡಿ ನಮ್ಮ ರೈತರ ತಗೊಂಡ್ ಹೋಗಿ ಲಾವಣಿ ಮಾಡಿದಾರ್ರಿ. ಈಗ ಆಲ್ರೆಡಿ ನೀವು ಯಾವ್ಯಾವ ಎಷ್ಟೆಷ್ಟು ಊರಿಗೆ ಕೊಟ್ಟಿದ್ದೀರಿ ಅಥವಾ ಎಷ್ಟು ನಿಮ್ಮದ ಎಲ್ಲೆಲ್ಲಿ ಕೊಟ್ಟಿದ್ದೀರಿ ಅನ್ನೋ ಸ್ವಲ್ಪ ಮಾಹಿತಿ ಹೇಳ್ರಿ.
ಹೇಳ್ತಾನ್ರಿ. ಈಗ ನೋಡ್ರಿ, ನಾನ ಇಲ್ಲಿಂದ್ರ ಮಂಡ್ಯಕ್ಕೆ ಕಳ್ಸಿದನ್ರಿ.
ಹಾ ರೀ.
ಮಂಡ್ಯದವ್ರು ಹೋದಾರ್ರಿ.
ಹಾ ರೀ.
ಆಮೇಲೆ ಇಲ್ಲಿ ಸಿಂದಗಿರಿ, ಬಿಜಾಪುರ್ ರೀ, ಆಮೇಲೆ ಇಂಡಿ ರೀ, ಆಲ್ಮೇಲ್ದವ್ರು ಹೋದಾರ್ರಿ.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ.
ಆಮೇಲೆ ಈ ಕಡೆ ಬಾಗಲಕೋಟದವ್ರು ಹೋದಾರ್ರಿ.
ಹಾ ರೀ.
ಆಮೇಲೆ ಇಲ್ಲಿ ಮುಗುಳ್ಕೋಡ್ ಹೋದಾರ್ರಿ.
ಹಾ ರೀ.
ಇಲ್ಲಿ ಯಾವ್ರಿ, ನಮ್ಮ ಊರ ಜಲ್ಪೂರ್ ಹೋದಾರ್ರಿ, ಇಂಗಳಿ ರೀ, ಶಿರಗುಪ್ಪಿ, ಆಮೇಲೆ ಇಲ್ಲಿ ನಮ್ಮ ಮಹಾರಾಷ್ಟ್ರ ಇದು ಶಿರೋಳ್ ರೀ, ಶಿರೋಳ್ಕು ಹೋಗೈತ್ರಿ.
ಹಾ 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 ಹಾ
ಇಲ್ಲಿ ಕಂಕನವಾಡಿ ರೀ, ಬಾಳ ಜಾಗದಾಗ ಕೊಟ್ಟಿದಾರ್ರಿ.
ಹಾ
ಬಟ್ ಏನ್ರಿ ಇದು ನಮ್ದು ಸ್ವಲ್ಪ ಜಮೀನ್ ಐತರ್ ಕಬ್ಬ, ಅದಕ್ಕ ಎಲ್ಲಾರಿಗೆ ಸ್ವಲ್ಪ ಸ್ವಲ್ಪ ಕೊಟ್ಟಿದಾನ್ರಿ.
ಹಾ ಹಾ ಹಾ
ಅಷ್ಟ ಒಂದ್ 10 ಗುಂಟೆ, 15 ಗುಂಟೆ, 20 ಗುಂಟೆ ಎಲ್ಲಾರು ಓದೋದ ಬೀಜ ಸಲುವಾಗಿ ತಿಳಿ ಮಾಡ್ಕೊಂಡಾರ್ರಿ.
ಹಾ ಹಾ
ತೊಗೊಂಡ್ ಓದ್ ಹಚ್ಚಿದಾರ ಅವ್ರೆಲ್ಲಾರು. ಬಂದ್ ಅವ್ರಿಗೂ ಹಿಂಗ ಕನ್ಫ್ಯೂಸ್ ಆಗತೈತ್ರಿ.
ಹಾ ಹಾ
ಅವರು ಬಂದ್ ಇಲ್ಲಿ ನೋಡಿದ ನಂತರ ಕಬ್ಬ ನೋಡಿ ಅವರೆಲ್ಲ ಪ್ರತ್ಯಕ್ಷ ಬಂದ್ ನೋಡಿ ಅವ್ರಿಗೆ ಬರೋಬರ ಚಾಯ್ಸ್ ಆಗನ ಓದ ಹಚ್ಕೊಂಡಾರ್ರಿ ಅವರೆಲ್ಲ.
ಈ ವೆರೈಟಿ ಬಗ್ಗೆ ಹೇಳ್ಬೇಕಂದ್ರ ರೀ, ನಿಮಗ ಇಳುವರಿ ಅನಕು ಎಲ್ಲಾ ವೆರೈಟಿಗಿಂತ ಇದು ಸ್ವಲ್ಪ ಜಾಸ್ತಿ ಐತಿ ಅಂದಂಗ ಐತಿ.
ಜಾಸ್ತಿ
ಅಂತ ಹೇಳಿದ್ರಿ ಅಣ್ಣ ರೀ, ಈ ಕುಳೆ ಕಬ್ಬಿನ ಬಗ್ಗೆ ಏನಾದ್ರು ಮಾಹಿತಿ ಐತೇನ್ರಿ ನಿಮ್ಗ?
ಇದನ್ನ ಆತೈತ್ರಿ, ಬರ್ತೈತಿ, ಏನ್ ತೊಂದ್ರೆ ಇಲ್ರಿ.
ಹಾ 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 ಹಾ
ನಾನ್ ಅವಾಗ ತಂದ್ ಕೋಳಿ ಕಬ್ಬ ತಂದೇನ್ರಿ ನಾ.
ಹಾ ಹಾ ಹಾ
ಕೋಳಿ ಕಬ್ಬು ಚಲೋ ಹೊಡಿತೈತಿ, ಅದು ಏನ್ ತೊಂದ್ರೆ ಇಲ್ಲ.
ಹಾ ಹಾ ಹಾ
ನಮ್ದು ಕೋಳಿ ಕಬ್ಬು ಹೊಡ್ಯಾಕ್ ಚಲೋ ಐತ್ರಿ ಈಗ.
ಹಾ ಹಾ
ಇಷ್ಟ ಅನ್ರಿ, ಬೀಜ ಕೊಟ್ಟ ನಂತರ ಅದೇನಾಯ್ತ್ರಿ, ಸ್ವಲ್ಪ ಹೆಚ್ಚ ಕಡಿಮೆ ಹೆಚ್ಚ ಕಡಿಮೆ ಆಗತೈತ್ರಿ.
ಹಾ ಹಾ
ಒಂದ್ ಈಗ 15-20 ದಿವ್ಸ ಮೇಲೆ ಐತ್ರಿ ಈಗ ಕಟಿಂಗ್ ಮಾಡಾಕತ್ರಿ.
ಹಾ ಹಾ ಹಾ
ಅದ ಸ್ಟಾರ್ಟಿಂಗ್ ಹೊಡ್ದ ಬೇಗ ಬರ್ತೈತ್ರಿ, ಹಿಂದಿಂದ ಕಟ್ ಮಾಡಿದ ಸ್ವಲ್ಪ ಸ್ಲೋ ಆಗಿ ಹೇಳ್ತೈತ್ರಿ.
ಹಾ ಹಾ ಹಾ
ಅದು ಮುಗಿದ ನಂತರ ನಿಮ್ಗ ಕೋಳಿ ಕಬ್ಬ ಆದ ನಂತರ ಅದ್ರದ್ದು ಬೇಕಾದ್ರೆ ವಿಡಿಯೋ ಮಾಡಿ ಹಾಕತ್ತೀರಿ.
ಹಾ ಹಾ ಹಾ. ಅಂದ್ರೆ ಈಗ ಇವ ನೀವು ಸಸಿ ಹಚ್ಚಿದ್ದು ಸ್ವಲ್ಪ ಮಾಹಿತಿ ಹೇಳಿ ಬರೀದ.
ಹಾ.
ಈಗ ರೀ ನೀವು ಸಸಿ ಹಚ್ಚೋಕ್ಕಿಂತ ಮೊದಲ್ರಿ, ಈ ಕಡೆ ಬರ್ರಿ ಅಣ್ಣ. ಸಸಿ ಹಚ್ಚೋಕ್ಕಿಂತ ಮೊದಲ್ರಿ ಭೂಮಿಗೆ ಏನೇನು ಮಾಡ್ರಿ ಅನ್ನೋದು ಸ್ವಲ್ಪ ಹೇಳ್ರಲ್ಲ ಅಣ್ಣ.
ಈಗ ಇದಕ್ರಿ ನಾವ ಇವ್ ನಾವ್ ಎಲ್ಲ ಇದನ್ನ ಏನ್ ಮಾಡಿದನ್ರಿ, ಅದನ್ನ 5 ಫೂಟ್ ಐತೆ ಬದಲಿಂದ್ರೆ.
ಹಾ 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 ರೀ.
ಈಗ ಇದನ್ನ ಮಾಡಿದನ್, ಇದನ್ನ 4.5 ಫೂಟ್ ಸಾಲ ಐತ್ರಿ ಇದ.
4.5 ಫುಟ್. ಹಾ ಹಾ ಹಾ
ಹಾ ರೀ. ಇದಕ್ಕ ಸ್ಟಾರ್ಟಿಂಗ್ ಸರ್ಕಾರಿ ಗೊಬ್ಬರ ಹಾಕಿದನ್ರಿ.
ಹಾ ರೀ.
ಅದ ಲಿಸ್ಟ್ ಐತಿ, ಕೊಡ್ತಾನ, ನೀವು ಅದ್ರಾಗ ಹಾಕಕ್ಯಾರ್ರಿ.
ಹಾ ಹಾ ಹಾ
ಆಮೇಲೆ ನಾನ ಇದಕ್ಕ ಒಂದ್ 2 ಎಕರಕ್ ರೀ 60 ಬ್ಯಾಗ್ ಕೋಳಿ ಮತ್ತ ಕುರಿ ಗೊಬ್ಬರ ಎರಡು ಮಿಕ್ಸ್ ಮಾಡಿಕೇಶಂದ್ರಿ ಸಾಲ್ ಕೊಟ್ಟ ನಂತರ ಸಾಲ್ನ್ಯಾಗ ಹಾಕೋತ ಹೋಗಿದಾನ್ರಿ.
ಹಾ ರೀ. ಹಾ ಹಾ ರೀ. ಹಾ ರೀ. ಸಾಲಿನ ಹಾಕೋತ ಹೋಗಿದ್ರ. ಹಾ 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 ರೀ.
ಹಾ ರೀ. ಆಮೇಲೆ ಇದಕ್ಕೆ ಏನ್ ಮಾಡಿದನ್ರಿ, ನಾ ಮಾರ್ಕಿಂಗ್ ಮಾಡ್ಕೊಂಡ ಮಾರ್ಕಿಂಗ್ದು ನಿಮ್ಗ ಕುಟ್ಟಿದನ್ರಿ ಆ ಟೈಪ್ ಎಲ್ಲ ರೀ.
ಹಾ ರೀ. ಹಾ ಹಾ ರೀ. ಹಾ ರೀ. ಹಾ ರೀ.
ಮಾರ್ಕಿಂಗ್ ಮಾಡಿ ಕರೆಕ್ಟ್ 1.5 ಫುಟ್ಗೊಂದ್ ಬರಂಗ ಸಸಿನ ಹಚ್ಕೋತ ಹೋಗಿದನ್ರಿ.
ಹಾ ರೀ. ಹಾ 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 ರೀ.
ಸಸಿ ಹಚ್ಚಿ ಇವತ್ತಿಗೆ ಕರೆಕ್ಟ್ 17 ದಿವಸ ಆಗೈತ್ರಿ.
ಹಾ ರೀ. 17 ದಿವಸ ಐತ್ರಿ. ಹಾ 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 ರೀ.
ಹಾ, ಇವತ್ತು 17 ದಿವಸ ಆಗೈತ್ರಿ. ಈಗಂತೂ ನಮ್ದ ಗ್ರೋತ್ ಅಗದಿ ಬೆಸ್ಟ್ ಕಾಣಿಸೈತ್ರಿ, ಏನು ಸಮಸ್ಯೆ ಇಲ್ರಿ.
ಹಾ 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 ರೀ. ಹಾ ರೀ.
ಈಗ ಒಂದ್ 2 ಎಕರ್ದಾಗ್ರಿ ಸಸಿ ಹಚ್ಚಿದಂತರ ನಾನು ಬಾಳ ಅದಾರ್ರಿ, 4ರಿಂದ 5 ತರ ಅಷ್ಟ ಫೇಲ್ ಆಗ್ಯಾವ್ರಿ.
ಹಾ ರೀ. ಹಾ ರೀ. ಫೇಲ್ ಆಗಿದಾರೆ. ಹಾ ಹಾ ರೀ.
ಹಾ, ಉಳ್ದು ಯಾವ್ದು ಒಂದು ಫೇಲ್ ಇಲ್ರಿ. ಈಗ 17 ದಿವ್ಸನಾಗ ಹಚ್ಚಿ 4ನೇ ದಿವ್ಸಿಗೆ ಒಂದ್ ಟ್ರೆಂಚಿಂಗ್ ಮಾಡಿದನ್ರಿ.
ಹಾ ರೀ.
ಟ್ರೆಂಚಿಂಗ್ದು ಕರೆಕ್ಟ್ ಮಾಹಿತಿ ಐತ್ರಿ.
ಮಾಹಿತಿ. ಹಾ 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 ರೀ.
ಅದ್ರ ಪ್ರಕಾರ ಅದನ್ನ ನೋಡ್ರಿ ನೀವ.
ಹಾ ರೀ.
ಇನ್ನ 25 ದಿವ್ಸಿಗೆ ಒಂದ್ ಟ್ರೆಂಚಿಂಗ್ ಐತ್ರಿ.
ಹಾ ರೀ.
ಅದ್ರದ್ದು ಎಲ್ಲ ನಿಮ್ಗೆ ಡೀಟೇಲ್ಸ್ ಕೊಡ್ತಾನ್ರಿ, ನೋಡಿ ಮಾಡ್ಕೋರಿ.
ಹಾ ರೀ. ಅಣ್ಣ, ರೈತರಿಗೆ ಮತ್ತೊಂದೇನ್ರಿ, ಈಗ ನೀವು ಅಲ್ಲಿ ಬಿ ಆಚೆ ಕಡೆ ಪ್ಲಾಟ್ ಬಿ ನಾವು ನೋಡಿದ ಪ್ರಕಾರ ರೈನ್ ಪೈಪ್ ಯೂಸ್ ಮಾಡೀರಿ.
ಹಾ
ಇಲ್ಲಿ ಬಿ ಈಗ ನೀವು ಅಣ್ಣ ರೈನ್ ಪೈಪ್ ಯೂಸ್ ಮಾಡಿದಿರಿ.
ಹಾ.
ರೈನ್ ಪೈಪ್ಕ ಮತ್ತು ಡ್ರಿಪ್ಕ ಸ್ವಲ್ಪ ರೈತರಿಗೆ ವ್ಯತ್ಯಾಸ ಏನಾದರೂ ಐತೆ ಅನ್ನೋ ಸ್ವಲ್ಪ ಹೇಳ್ರಿ.
ಈ ವ್ಯತ್ಯಾಸ ಅಂದ್ರ ಈಗ ಡ್ರಿಪ್ ಪೈಪ್ ಏನಾತೈತ್ರಿ, ನಮ್ ಕಡೆ ಇಲ್ಲಿ ಸ್ವಲ್ಪ ಕ್ಯಾಲ್ಸಿಯಂ ಜಾಸ್ತಿ ಐತ್ರಿ.
ಹಾ ರೀ.
ಈಗ ನಾನ್ ಮೊದಲೆಲ್ಲಾ ಡ್ರಿಪ್ ಪೈಪ್ ಹಾಕಿನ್ರಿ.
ಹಾ ರೀ.
ಅದೇನಾಯ್ತ್ರಿ, ಕ್ಯಾಲ್ಸಿಯಂ ಬಂದ್ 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 ಎಲ್ಲಾ ಹೋಲ್ ಬಂದ್ ಆಗುದ, ನೀರ್ ಸರಿಯಾಗಿ ಬೀಳುದಿಲ್ರಿ.
ಹಾ ರೀ. ಹಾ
ಇದಕ್ಕೆ ಏನಾಗ್ತೈತ್ರಿ, ಕ್ಯಾಲ್ಸಿಯಂ ಬರೋದಾಗ ಬಾಳ ಕಮ್ಮಿ ರೀ ಇದಕ್ಕ.
ಹಾ ಹಾ ಹಾ
ಒಳಗ ಡ್ರಿಪ್ಪರ್ ಇರೋದಿಲ್ಲ, ಡೈರೆಕ್ಟ್ ಹೋಲ್ ಇರ್ತೈತ್ರಲ್ಲ ಅದ.
ಹಾ.
ಇದು ಹೋಲ್ ಬಂದಾದ್ರ ಬಿ ಪೈಪ್ ಹಿಡಿದು ಸಾಫ್ ಮಾಡಿತಾನಲ್ರಿ, ಎಲ್ಲಾ ಸ್ವಚ್ಛ ಆಗತೈತ್ರಿ.
ಹಾ ರೀ.
ಜಗ್ಗಿ ಇತ್ತಂದ್ರ ಎಲ್ಲಾ ಹೋದೈತ್ರಿ. ಎಂಡ್ ಕ್ಯಾಪ್ ತೆಗೆದ್ ಬಿಡ್ತಾನಲ್ರಿ ತುದಿಗಿ, ಕಸರ ಎಲ್ಲ ಹೋಗಿ ಕುಲ್ಲ ಆತೈತ್ರಿ, ಮತ್ತ ನೀರ್ ಬೀಳಾಕ್ ಶುರು ಮಾಡ್ತೈತ್ರಿ.
ಹಾ ರೀ. ಹಾ ಹಾ ಹಾ.
ಹಿಂಗಾಗಿ ಇದಕ್ ಇಷ್ಟ ಏನ್ರಿ, ಅದಕ್ ಸ್ವಲ್ಪ ನೀರ ಕಮ್ಮಿ ಆಗ್ತೈತ್ರಿ, ಇದಕ್ ನೀರ್ ಸ್ವಲ್ಪ ಜಾಸ್ತಿ ಬೇಕು ರೈನ್ ಪೈಪ್ ರೀ.
ಹಾ. ಜಾಸ್ತಿ ಬೇಕ್ರಿ. ಹಾ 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 ಹಾ. ಅಣ್ಣಾರ, ಇದ ಸಸಿ ನಾಟಿ ಮಾಡಿ ಎಷ್ಟು ದಿವಸ ಆಯ್ತ್ರಿ ಮತ್ತು ಡ್ರಿಂಚಿಂಗ್ ಎಷ್ಟನೇ ದಿವ್ಸಕ್ಕೆ ಕೊಡಾಕದಿರಿ, ಯಾವ್ಯಾವ ಡ್ರಿಂಚಿಂಗ್ ಕೊಡಾದಿರಿ, ಸ್ವಲ್ಪ ಹೇಳ್ರಿ, ಮಾಹಿತಿ ಹೇಳ್ರಿ ಅಣ್ಣ.
ಇದು ನಾಟಿ ಮಾಡಿ ಇವತ್ತಿಗೆ 4ನೇ ದಿವಸ ಆಯ್ತ್ರಿ.
ಹಾಂ.
ಸಸಿನ ನಾಟಿ ಮಾಡಿದೇವ್ರಿ ಇದನ್ನ.
ಹಾಂ.
4ನೇ ದಿವಸ ಫಸ್ಟ್ ಹಚ್ಚಿದ ಮರು ದಿವಸ ಮತ್ತೆ ನೀರ್ ಬಿಟ್ಟಿದೇವ್ರಿ. ಈಗ ಮತ್ತೆ ನಿನ್ನೆ ನೀರ್ ಬಿಟ್ಟ ಇವತ್ತ ಡ್ರಂಚಿಂಗ್ ಮಾಡದೇವ್ರಿ.
ಹಾಂ.
ಡ್ರಂಚಿಂಗ್ದಾಗ ಈಗ ಅಂದ್ರ ಒಂದ್ 10 ಕ್ಯಾನಿಗೆ ರೀ, ಅಂದ್ರ ಒಂದ್ ಎಕರಕ್ ರೀ, ಎಕರೆ ಹಿಸಾಬ್ ಹೇಳ್ತಾನ್ರಿ.
ಹಾಂ. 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 ಹಾಂ.
ಒಂದ್ ಎಕರಕ್ ರೀ ಅರ್ಧ ಕೆಜಿ, ಒಂದ್ ಮಿನಿಟ್ ರೀ.
ಹಾಂ. ಹಾಂ, ಹೇಳ್ರಿ.
ಹುಮಿಕ್ ಆಸಿಡ್ ಅರ್ಧ ಕಿಲೋ ರೀ, ಬಾವಿಸ್ಟಿನ ಅರ್ಧ ರೀ, ಕ್ಲೋರೋ ಅರ್ಧ ರೀ.
ಹಾಂ ರೀ. ಹಾಂ ರೀ. ಅರ್ಧ ರೀ.
ಹಾ, ಒಂದ್ ಎಕರ್ಗೆ ಹಿಂಗ್ ಮಾಡ್ರಿ.
ಹಾಂ. ಹಾಂ.
ಆಮೇಲೆ ಅದಕ್ಕ ಯೂರಿಯಾ ರೀ, 6 ಕಿಲೋ ಯೂರಿಯಾ ಹಾಕಿಸಿಂದ ಅದನ್ನ ಮಿಕ್ಸ್ ಮಾಡ್ಕೊಂಡ ನಾವ 20 ಲೀಟರ್ ಕ್ಯಾನಿಗೆ ಇದನ್ನ ಒಂದ್ ಗಿಡಕ್ಕೆ ರೀ 50 ಮಿಲಿ ಬೀಳುವಂಗ ನಾವು ಈ ವ್ಯವಸ್ಥೆ ಮಾಡಿ ಕರೆಕ್ಟ್ ಅದನ್ನ ಡ್ರಂಚಿಂಗ್ ಮಾಡದೇವ್ರಿ.
ಹಾಂ. ಹಾಂ ರೀ. ಹಾಂ. ಒಂದು ಗಿಡಕ್ಕೆ 50 ಮಿಲಿ ರೀ.
ಹಾ ರೀ.
ಅಂದ್ರೆ 10 ಟ್ಯಾಂಕದ ಎವರೇಜ್ ನಿಮ್ಮದು ರೀ ಈಗ ಹೇಳಿದ್ರಿ ನೀವು ಔಷಧ ರೀ.
ಹಾ ಹಾ.
ಹಾಂ ಹಾಂ ರೀ. ಈಗ ಇದಾದ ಬಳಿಕ ಮುಂದಿನ ಡ್ರಿಂಚಿಂಗ್ ರೀ ಎಷ್ಟು ದಿವ್ಸಿಗೆ ಕೊಡ್ತೀರಿ ಹಾಂ.
ಈಗ ಇದು 4ನೇ ದಿವಸ ಐತ್ರಿ. ಮುಂದಿಂದ ಇದ 20ರಿಂದ 20 ದಿವಸನ್ಯಾಗ ಡ್ರಂಚಿಂಗ್ ಐತ್ರಿ.
ಹಾಂ, ಈಗ 20 ದಿವ್ಸ ಗ್ಯಾಪ್ ಒಳಗೆ ರೀ ಮತ್ತೇನಾದ್ರು ಅಂದ್ರೆ ಫರ್ಟಿಲೈಸರ್ ಏನಾದ್ರು ಕೊಡೋದೇನು ಏನೂ ಇಲ್ಲ ರೀ?
ಇಲ್ಲ ಇಲ್ಲ, ಏನೂ ಇಲ್ಲ, ಬರೀ ನೀರ್ ಅಷ್ಟೇ ರೀ. 20 ದಿವಸ ಆಗನ ಏನ ಮತ್ತೊಂದು ಡ್ರಂಚಿಂಗ್ ಮಾಡೋದೈತ್ರಿ.
ನೀರು ಅಷ್ಟೇ ರೀ. ಹಾಂ,
20 ದಿವಸ ಆಗನ ಮಾಡ್ತೇವ್ರಿ ಅದನ್ನ.
20 ದಿವಸ ಆಗೋಣ ರೀ.
ಹಾ.
ಇಲ್ಲಿವರೆಗೂ ನಮ್ಮ ರೈತರು ಮಾಹಿತಿ ಇದು ನಮ್ಮ ಜಪಾನ್ ಕಬ್ಬಿನ ಬಗ್ಗೆ ರೀ ನಿಮ್ಮ ಕಮೆಂಟ್ಗಳಿಗೆ ಉತ್ತರನ ಕೊಟ್ಟಿದ್ದಾರೆ ರೈತ ಬಾಂಧವರೇ. ಇದನ್ನ ಮುಂದಿನ ದಿನಗಳಲ್ಲಿ ನಾವು ಈ ಪ್ಲಾಟ್ ಬರೋಸ್ ತನಕ ನಿಮ್ಗೆ ಎಲ್ಲ ಪೂರ್ತಿ ವಿಡಿಯೋಗಳನ್ನ ನಾನು ಹಾಕ್ತಾ ಇರ್ತೀನಿ. ದಯಮಾಡಿ ವಿಡಿಯೋಗಳನ್ನ ನೋಡ್ರಿ. ಯಾರಾದರೂ ನಿಮ್ಗೆ ಈ ಕಬ್ಬಿನ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಭೀ ಈ ರೈತರಿಗೆ ನೀವು ಕಾಲ್ ಮಾಡ್ಬೋದು. ಯಾಕಂದ್ರೆ ಇದು ಹೊಸ ತಳಿಯನ್ನ ನಾವು ಭೀ ಮಾಹಿತಿ ಕೇಳಬೇಕು. ಯಾಕಂದ್ರೆ ಇದು ಎಲ್ಲ ಒಂದೇ ಥರ ಕಬ್ಬು ಇರಂಗಿಲ್ಲ. ನೋಡಕ್ಕೆ ಒಂದೇ ಥರ ಕಾಣ್ರಿ ಭೀ ಎಲ್ಲ ಒಂದೇ ಕಬ್ಬುಗಳು ಅಲ್ಲ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೇನ್ರಿ. ಮತ್ತು ಈ ಪ್ಲಾಟ್ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ರೈತ ಬಾಂಧವರೇ.